ಹೇಳಿ ಸರ್, ಏನು ಕಂಪ್ಲೇಂಟ್?
ಏನು ಕಂಪ್ಲೇಂಟ್ ಮಾಡಿದ್ರಿ ಸರ್?
ಕಂಪ್ಲೇಂಟ್ ಅಂದರೆ ಚೆನ್ನೈ ಎಂಬ ಮಾಸ್ಕ್ ಮ್ಯಾನ್ ಇದ್ದಾರಲ್ಲ, ಕ್ಷೇತ್ರ ಬಗ್ಗೆ ಷಡ್ಯಂತ್ರ ಹೂಡಿರುವ ಒಂದು ವ್ಯಕ್ತಿ, ಇಲ್ಲ ಸಲ್ಲದ ನೂರಾರು ಸಾವು ಉಂಟು ಅಂತ ಹೇಳಿದ ವ್ಯಕ್ತಿ ಎಸ್ ಪಿ ಅವರಿಗೂ ಕೋರ್ಟ್ನವರಿಗೂ ಒಂದು ರಿಪೋರ್ಟ್ ಕೊಟ್ಟಿದ್ದಾನೆ. ಜೊತೆಗೆ ಅದನ್ನು ರಿಪೋರ್ಟನ್ನು ಧನಂಜಯ ಕೆ ವಿ ಸುಪ್ರೀಂ ಕೋರ್ಟ್ ವಕೀಲರು ಅವರಿಗೆ ಕೂಡ ಅವರಿಗೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ಎಸ್ ಐ ಟಿ ತನಿಖೆಯು ಧನಂಜಯರಾವ್ ಕೆ ವಿ ಅವರನ್ನು ಕೂಡ ಒಳಪಡಿಸಿ ಸೂಕ್ತ ತನಿಖೆ ನಡೆಸಬೇಕು ಅಂತ ನಮ್ಮದು ಆಗ್ರಹ.
ಅಲ್ಲಿ ಏನೆಲ್ಲ ಆರೋಪ ನಿಮ್ಮದು?
ನಮ್ಮದು ಆರೋಪ ಅಂದರೆ ಧನಂಜಯ ಕೆ ವಿ ಅವರನ್ನು ಮತ್ತು ಅವರ ತಂಡ, ಧನಂಜಯ ಕೆ ವಿ ಅವರು ಸುಪ್ರೀಂ ಕೋರ್ಟ್ ನ್ಯಾಯವಾದಿ, ಅವರು ಇಲ್ಲ ಸಲ್ಲದ ಆರೋಪವನ್ನು ಮಾಸ್ಕ್ ಮ್ಯಾನ್ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟಿದ್ದಾನೆ ಅವರಿಗೆಲ್ಲ. ಆ ಕೋರ್ಟ್ ಮುಖ ಅವನು ಎಸ್ ಪಿಗೆ ಮತ್ತು ಇವರಿಗೆ ಯಾರಿಗೆ ಕೋರ್ಟಿಗೆ ಎಸ್ ಪಿ ಮತ್ತು ಕೊಟ್ಟಿದ್ದಾರೆ. ಆ ಒಂದು ಕಾಪಿಯನ್ನೆಲ್ಲ ನಾನೆಲ್ಲ ಧನಂಜಯ ಅವರು ಕೆ ವಿ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಧನಂಜಯ ಕೆ ವಿ ಕೂಡ ಎಸ್ ಐ ಟಿಯಲ್ಲಿ ಅವರನ್ನು ಕೂಡ ತನಿಖೆ ಒಳಪಡಿಸಬೇಕು ಅಂತ ನನ್ನ ಆಗ್ರಹ.
ಈ ಒಂದು ಪ್ರಕರಣದಲ್ಲಿ ಏನು ಅನಾಮಿಕ ಅಂತ ಹೇಳುವಂಥದ್ದು, ನಾ ದೂರುದಾರ ಅಂತ ಹೇಳುವಂಥವರು ಇದ್ದರು. ಆ ವ್ಯಕ್ತಿ ಪ್ರಾರಂಭದಲ್ಲಿ ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಆ ಮಂಗಳೂರಿನ ಎಸ್ ಪಿ ಅವರ ಹತ್ರ ಕಂಪ್ಲೇಂಟ್ ಕೊಟ್ಟಾಗ ಇದಕ್ಕೆ ಪೂರಕವಾದಂಥ ಎಲ್ಲ ದಾಖಲೆಗಳನ್ನು ಕೆ ವಿ ಧನಂಜಯ ಅವರ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂಥ ಕೆ ವಿ ಧನಂಜಯ ಅವರವರಿಗೆ ನೀಡಿದ್ದೇವೆ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದಾದ ಮೇಲೆ ಇದನ್ನು ಅವರ ಇಬ್ಬರು ಧನಂಜಯ ರಾವ್ ಅವರ ಸಹ ವಕೀಲರು ಕೂಡ ಅದನ್ನು ಪ್ರೆಸ್ ನೋಟಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಪೂರಕ ಎಲ್ಲ ದಾಖಲೆಗಳನ್ನು ಕೊಡ್ತಾರೆ ಅಂತೇಳಿ, ಕೊಟ್ಟಿದ್ದೇವೆ ಅಂತೇಳಿ. ಹಾಗಾಗಿ ಇದರ ಬಗ್ಗೆ ಕಾನೂನು ಎಲ್ಲರಿಗೂ ಒಂದೇ, ನ್ಯಾಯವಾದಿಗೂ ಒಂದೇ, ಸಾಮಾನ್ಯ ಪ್ರಜೆಗೂ ಒಂದೇ. ಹಾಗಿರುವಾಗ ಇದರ ಬಗ್ಗೆ ಸೂಕ್ತವಾದಂಥ ತನಿಖೆಯನ್ನು ಅವರಿಗೂ ಹೇಳಬೇಕು, ಅವರಿಗೂ ಮಾಡಬೇಕು. ಮತ್ತು ಈ ಷಡ್ಯಂತರದ ಭಾಗವಾಗಿ ಧನಂಜಯ ಧನಂಜಯ ಸುಪ್ರೀಂ ಕೋರ್ಟ್ ವಕೀಲರು ಕೂಡ ಇದ್ದಾರೆ ಅಂತ ಹೇಳುವಂಥ ಆ ಭಿನ್ನಹದಲ್ಲಿ ನಾವು ಎಸ್ ಐ ಟಿ ತಂಡಕ್ಕೆ ವಿನಂತಿ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಕಾನೂನು ಅವರ ಕಪ್ಪು ಕೋಟಿಗೆ ಅಥವಾ ನ್ಯಾಯ ವ್ಯವಸ್ಥೆಗೆ ನಮ್ಮ ಗೌರವ ಇದೆ, ಅದರ ಬಗ್ಗೆ ನಾವು ಮಾತಾಡೋದಿಲ್ಲ. ಆದರೆ ಈ ವ್ಯವಸ್ಥೆಯಲ್ಲಿ ಅವರು ಹೇಳಿರುವಂಥ ಏನು ದಾಖಲೆಗಳು ಅವರ ಹತ್ರ ಕೊಟ್ಟಿದ್ದಾರೆ ಅಂತ ಹೇಳಿದೆ, ಆ ದಾಖಲೆಗಳನ್ನು ಅವರು ಎಸ್ ಐ ಟಿಗೆ ಒಪ್ಪಿಸಬೇಕು. ಮತ್ತು ಅವರ ಏನು ಕ್ಲೈಂಟ್ ಇದ್ದಾರೆ ಅವರ ಪರವಾಗಿ ವಾದಿಸುವಾಗ ಈ ಎಲ್ಲ ದಾಖಲೆಗಳನ್ನು ಕೊಟ್ಟಾಗ ಒಂದು ಸತ್ಯಾಸತ್ಯತೆ ಅನಾವರಣ ಆಗ್ತದೆ. ಹಾಗಾಗಿ ಈ ಒಂದು ಕಾನೂನಿನ ತನಿಖೆಗಳು S I T S I ಟಿಯ ತನಿಖೆ ಧನಂಜಯರವರಿಗೆ, ಓಜಸ್ವಿ ಗೌಡರವರಿಗೆ, ಸಚಿನ್ ದೇಶಪಾಂಡೆ ಅವರಿಗೆ, ದಿವಿನ್ ಅವರಿಗೆ, ಧೀರಜ್ ಹಾಗೂ ಮಂಜುನಾಥ್ ಏನು ತಂಡ ಇದೆ ಇವರನ್ನು ಕೂಡ ಸ್ಪಷ್ಟವಾದಂಥ ತನಿಖೆ ಮಾಡಬೇಕು ಮತ್ತು ಇದು ಸತ್ಯ ಅನಾವರಣ ಆಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಧರ್ಮಸ್ಥಳದಿಂದ ನಾವು ಧರ್ಮಸ್ಥಳವನ್ನು ಕಂಡುಕೊಂಡಂಥ ನಾವು ಐವತ್ತು ಅರವತ್ತು ವರ್ಷಗಳ ಅನುಭವ ಇರುವಂಥ ನಾವು ಈ ಒಂದು ಮನವಿಯನ್ನು ಎಸ್ ಐ ಟಿಗೆ ಮಾಡಿದ್ದೇವೆ. ಹಾಗಾಗಿ ಇದರ ತನಿಖೆ ಆಗಬೇಕು ಅಂತ ಹೇಳುವಂಥ ನಮ್ಮ ವಿಶೇಷ.
ತಮ್ಮ ಹೆಸರು?
ನಾನು ಶ್ರೀನಿವಾಸ್ ಧರ್ಮಸ್ಥಳ.
ತಮ್ಮ ಹೆಸರೇನು ಸರ್?
ರಾಜೇಂದ್ರ.
ರಾಜೇಂದ್ರ.
Thank you.